ಮೊದಲನೇ ಪ್ರಶ್ನೆ, ಕಲಿಕೆ ಎಂದರೇನು? ಆಪ್ಷನ್ ನೋಡ್ತೀವಿ, ಅನುಭವದ ಮೂಲಕ ವರ್ತನೆಯಲ್ಲಾಗ್ತಕ್ಕಂತಹ ಬದಲಾವಣೆಯನ್ನ ಕಲಿಕೆ, ಹುಟ್ಟಿನಿಂದ ವ್ಯಕ್ತಿಯಲ್ಲಿರುವ ಸ್ವಾಭಾವಿಕ ಪ್ರಕ್ರಿಯೆ. ಆಪ್ಷನ್ ಮೂರನೇ ನೋಡ್ತೀವಿ, ಕ್ಷಣಿಕ ತಾತ್ಕಾಲಿಕ ಜ್ಞಾನ ಅಥವಾ ಪ್ರಭಾವ. ಆಪ್ಷನ್ ನಾಲ್ಕನೇ ನೋಡ್ತೀವಿ, ಬಾಹ್ಯ ಶಕ್ತಿಯಿಂದ ವ್ಯಕ್ತಿಗೆ ಒತ್ತಾಯಿಸಿ ಮಾಡಿದ ವರ್ತನೆ. ಹಾಗಾದ್ರ ಕಲಿಕೆ ಅಂದ್ರೆ ನಮ್ಗೆ ಗೊತ್ತಿರಬೇಕು, ಜನನದಿಂದ ಸಾವಿನವರೆಗೆ ವ್ಯಕ್ತಿ ಪರಿಸರದೊಂದಿಗೆ ಹೊಂದಾಣಿಕೆ ಅಂದ್ರೆ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಬದುಕಲು ಪ್ರಯತ್ನಿಸ್ತಕ್ಕಂಥದ್ದು ಅಥವಾ ಯತ್ನಿಸ್ತಕ್ಕಂಥದಕ್ಕೆ ಏನಂತ ಹೇಳಿ ಕರೀತಾರಂದ್ರ ಕಲಿಕೆ ಅಂತ ಹೇಳಿ ಕರೀತಕ್ಕಂಥದ್ದು ನೋಡ್ತೀವಿ. ಹಾಗಾದ್ರ ಕಲಿಕೆ ಅಂದ್ರೆ ನಮ್ಗೆ ಗೊತ್ತಾಯ್ತು, ಅನುಭವದ ಮೂಲಕ ವ್ಯಕ್ತಿಯ ವರ್ತನೆಯಲ್ಲಿ ಆಗ್ತಕ್ಕಂಥ ಬದಲಾವಣೆನ ಏನಂತ ಹೇಳಿ ಕರೀತಾರಂದ್ರ ಕಲಿಕೆ ಅಂತ ಹೇಳಿ ಕರೀತಕ್ಕಂಥದ್ದು ನೋಡ್ತೀವಿ. ಉದಾಹರಣೆಗೆ, ಮೊದಲು ನನಗೆ ಮೊಬೈಲ್ ಯೂಸ್ ಮಾಡಕ್ ಬರುವುದಿಲ್ಲ, ನಾನೇನ್ ಮಾಡ್ತೀನಿ, ನನ್ನ ಸ್ನೇಹಿತರ ಸಹಾಯದಿಂದ ನಾನು ಮೊಬೈಲ್ನ ಯೂಸ್ ಮಾಡೋದನ್ನ ಕಲ್ಕೋತೀನಿ. ಹಾಗಾದ್ರ ಮೊದಲು ನನಗೆ ಮೊಬೈಲ್ ಯೂಸ್ ಮಾಡಕ್ ಬರ್ತಿಲ್ಲ, ಇವಾಗ ಏನಂದ್ರ ಯೂಸ್ ಮಾಡಕ್ಕ ಬರ್ತಕ್ಕಂಥದ್ದು ನೋಡ್ತೀವಿ. ಅಂದ್ರ ನನ್ನ ವರ್ತನೆಯಲ್ಲಿ ಏನಾಗ್ತದಂದ್ರ ಬದಲಾವಣೆನ ಆಗ್ತಕ್ಕಂಥದ್ದು ನೋಡ್ತೀವಿ. ಸೊ ಹಾಗಾಗಿ ಕಲಿಕೆ ಅಂದ್ರ ಅನುಭವದ ಮೂಲಕ ವರ್ತನೆಯಲ್ಲಿ ಆಗ್ತಕ್ಕಂಥ ಬದಲಾವಣೆನ ಏನಂತ ಹೇಳಿ ಕರೀತಾರಂದ್ರ ಕಲಿಕೆ ಅಂತ ಹೇಳಿ ಕರಿತಕ್ಕಂಥದ್ದು ನೋಡ್ತೀವಿ. ಹಾಗಾದ್ರೆ ನಮ್ಗೆ ಗೊತ್ತಿರ್ಬೇಕು, ವರ್ತನೆ ಅಂದ್ರೆ ಗೊತ್ತಿರ್ಬೇಕು. ವರ್ತನೆ ಅಂದ್ರ ವ್ಯಕ್ತಿಯ ಮನಸ್ಸಿನ ಒಳಗಿನ ಸ್ಥಿತಿ ಹೊರಗೆ ಕಾಣಿಸಿಕೊಳ್ತಕ್ಕಂಥ ಒಂದು ಕ್ರಿಯೆಗೆ ಏನಂತ ಹೇಳಿ ಕರೀತಾರ, ವರ್ತನೆ ಅಂತ ಹೇಳಿ ಕರಿತಕ್ಕಂಥದ್ದು ನೋಡ್ತೀವಿ. ಅಥವಾ ಮನುಷ್ಯ ಪರಿಸ್ಥಿತಿಗೆ ತಕ್ಕಂತೆ ತೋರಿಸ್ತಕ್ಕಂಥ ಪ್ರಕ್ರಿಯೆಗೆ ಏನಂತ ಹೇಳಿ ಕರೀತಾರಂದ್ರ ವರ್ತನೆ ಅಂತ ಹೇಳಿ ಕರಿತಕ್ಕಂಥ ನೋಡ್ತೀವಿ. ಅಥವಾ ಇನ್ನೂ ಸರಳವಾಗಿ ಹೇಳೋದಾದ್ರೆ, ಜೀವಂತ ಇರ್ತಕ್ಕಂತಹ ಯಾವುದೇ ವ್ಯಕ್ತಿಯಾಗಿರ್ಬೋದು ಮಾಡ್ತಕ್ಕಂಥ ಕ್ರಿಯೆಗೆ ಏನಂತ ಹೇಳಿ ಕರೀತಾರಂದ್ರ ವರ್ತನೆ ಅಂತ ಹೇಳಿ ಕರಿತಕ್ಕಂಥ ನೋಡ್ತೀವಿ. ಕಲಿಕೆಯ ಅನುಭವದ ಮೂಲಕ ವರ್ತನೆಯಲ್ಲಾಗುವ ಬದಲಾವಣೆ ಎಂದು ಹೇಳಿದವರು ಯಾರು? ಕಲಿಕೆಯು ಅನುಭವದ ಮೂಲಕ ವರ್ತನೆಯಲ್ಲಾಗುವ ಬದಲಾವಣೆ ಎಂದು ಹೇಳಿದವರು ಯಾರು ಅಂತಕ್ಕಂಥದ್ದು ಪ್ರಶ್ನೆ. ಆಪ್ಷನ್ ನೋಡ್ತೀವಿ, ವುಡ್ವರ್ತ್, ಗೇಟ್ಸ್, ಸ್ಕಿನ್ನರ್, ಹರ್ಲಾಕ್. ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಎರಡನೆಯದು ಗೇಟ್ಸ್ ಅಂತಕ್ಕಂಥದಕ್ಕೆ ಸರಿಯಾದ ಉತ್ತರ. ಗೇಟ್ಸ್ ಅವರು ಕಲಿಕೆ ಅನುಭವದ ಮೂಲಕ ವರ್ತನೆಯಲ್ಲಾಗ್ತಕ್ಕಂತಹ ಬದಲಾವಣೆ ಎಂದು ಹೇಳಿರ್ತಾರೆ. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಎರಡನೆಯದು. ಕಲಿಕೆಯು ಡ್ಯಾಶ್ ಡ್ಯಾಶ್ ಡ್ಯಾಶ್, ಕಲಿಕೆಯು ಡ್ಯಾಶ್ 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 ಅಂತಕ್ಕಂಥದ್ದು ಪ್ರಶ್ನೆ. ಆಪ್ಷನ್ ನೋಡ್ತೀವಿ, ಒಂದು ಹಂತದವರೆಗೆ ನಡೆಯುತ್ತದೆ, ಜೀವನ ಉದ್ದಕ್ಕೂ ನಡೆಯುವ ನಿರಂತರ ಪ್ರಕ್ರಿಯೆ, ವಯಸ್ಸಾದ ಮೇಲೆ ನಿಂತು ಹೋಗುತ್ತದೆ, ಒಂದು ಹಂತಕ್ಕೆ ಬಂದು ನಿಂತು ಹೋಗುತ್ತದೆ. ಹಾಗಾದ್ರ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಎರಡನೇದು, ಕಲಿಕೆ ಅಂತಕ್ಕಂಥದ್ದು ನಿರಂತರ ಪ್ರಕ್ರಿಯೆ. ಸೊ ಹಾಗಾಗಿ ಕಲಿಕೆ ಅಂತಕ್ಕಂಥದ್ದು ಜೀವನ ಉದ್ದಕ್ಕೂ ನಡೆಯುವ ನಿರಂತರ ಪ್ರಕ್ರಿಯೆ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಎರಡನೆಯದು. ಥಾರ್ನ್ಡೈಕ್ ಅವರ ಪ್ರಕಾರ ಎಲ್ಲಾ ಕಲಿಕೆಗಳು ಡ್ಯಾಶ್ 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 ವಿಧಾನದಿಂದ ನಡೆಯುತ್ತವೆ. ಥಾರ್ನ್ಡೈಕ್ ಅವರ ಪ್ರಕಾರ ಎಲ್ಲಾ ಕಲಿಕೆಗಳು ಡ್ಯಾಶ್ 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 ವಿಧಾನದಿಂದ ನಡೆಯುತ್ತವೆ. ಆಪ್ಷನ್ ನೋಡ್ತೀವಿ, ಒಳನೋಟ ಕಲಿಕಾ ವಿಧಾನ, ಪ್ರಯತ್ನ ದೋಷ ವಿಧಾನ, ಅನುಕರಣ ಕಲಿಕೆಯಿಂದ, ಅವಧಾನದಿಂದ.
ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಎರಡನೆಯದು ಪ್ರಯತ್ನ ದೋಷ ವಿಧಾನ ಅಥವಾ ಪ್ರಯತ್ನ ದೋಷ ಕಲಿಕಾ ವಿಧಾನ ಅಂತೇಳಿ ಕರಿತಕ್ಕಂಥದ್ದು ನೋಡ್ತೀವಿ. ಥಾರ್ನ್ಡೈಕ್ ಅವರನ್ನ ಶೈಕ್ಷಣಿಕ ಮನೋವಿಜ್ಞಾನದ ಪಿತಾಮಹ ಅಂತೇಳಿ ಕರಿತಕ್ಕಂಥದ್ದು ನೋಡ್ತೀವಿ. ಹಾಗಾದ್ರ ಇವರು ಸಿದ್ಧಾಂತ ನಮ್ಗೆ ಗೊತ್ತಿರಬೇಕು ಯಾವುದು ಅಂದ್ರ ಪ್ರಯತ್ನ ದೋಷ ಕಲಿಕಾ ವಿಧಾನ. ಇವರನ್ನ ಕಲಿಕೆಯ ಪಿತಾಮಹ ಅಂತೇಳಿ ಕೂಡ ಕರಿತಕ್ಕಂಥದ್ದು ನೋಡ್ತೀವಿ. ಈ ಒಂದು ಸಿದ್ಧಾಂತವನ್ನ ಪ್ರಯತ್ನ ದೋಷ ಕಲಿಕಾ ವಿಧಾನವನ್ನ ಇಂಗ್ಲಿಷ್ನಲ್ಲಿ ಟ್ರಯಲ್ ಎರರ್ ಮೆಥಡ್ ಅಂತೇಳಿ ಕರಿತಕ್ಕಂಥದ್ದು ನೋಡ್ತೀವಿ. ಇವರು ಈ ಒಂದು ಪ್ರಯತ್ನ ದೋಷ ವಿಧಾನದಿಂದ ಈ ಒಂದು ಪ್ರಯತ್ನ ದೋಷ ವಿಧಾನದಲ್ಲಿ ಯಾವ ಒಂದು ಪ್ರಾಣಿಯ ಮೇಲೆ ಇವರು ಪ್ರಯೋಗವನ್ನ ಮಾಡಿದ್ರು ಅಂತೇಳಿ ಪ್ರಶ್ನೆ ಬರ್ತಕ್ಕಂಥ ಸಾಧ್ಯತೆ ಇರ್ತಕ್ಕಂಥದ್ದು ನೋಡ್ತೀವಿ. ಹಾಗಾಗಿ ನಮ್ಗೆ ಗೊತ್ತಿರಬೇಕು ಬೆಕ್ಕಿನ ಮೇಲೆ ಮಾಡಿದ್ರು ಅಂತೇಳಿ ನಮ್ಗೆ ಗೊತ್ತಿರಬೇಕು. ನೆಕ್ಸ್ಟ್, ಪ್ರಯತ್ನಗಳ ಸಂಖ್ಯೆ ಹೆಚ್ಚಾದಂತೆ ತಪ್ಪುಗಳ ಸಂಖ್ಯೆ ಕಡಿಮೆಯಾಗಿ ಕೊನೆಗೆ ಕಲಿಯಬೇಕಾದನ್ನು ಕಲಿಯುತ್ತೇವೆ. ಕಲಿಕೆ ಯಾವ ವಿಧ ಅಂತಕ್ಕಂಥದ್ದು. ಪ್ರಯತ್ನಗಳ ಸಂಖ್ಯೆ ಹೆಚ್ಚಾದಂತೆ ತಪ್ಪುಗಳ ಸಂಖ್ಯೆ ಕಡಿಮೆಯಾಗಿ ಕೊನೆಗೆ ಕಲಿಯಬೇಕಾದನ್ನು ಕಲಿಯುತ್ತೇವೆ. ಕಲಿಕೆಯ ಯಾವ ವಿಧ? ಆಪ್ಷನ್ ನೋಡ್ತೀವಿ. ಒಳನೋಟ ಕಲಿಕಾ ವಿಧಾನ, ಪ್ರಯತ್ನ ದೋಷ ವಿಧಾನ, ಕ್ರಿಯಾಜನ್ಯ ಅನುಬಂಧಿತ ಕಲಿಕೆ, ಸಾಮಾಜಿಕ ಸಾಂಸ್ಕೃತಿಕ ಸಿದ್ಧಾಂತ. ಹಾಗಾದ್ರ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಎರಡನೇದು ಪ್ರಯತ್ನ ದೋಷ ಕಲಿಕಾ ವಿಧಾನ. ಈ ಒಂದು ಪ್ರಯತ್ನ ದೋಷ ಕಲಿಕಾ ವಿಧಾನದಲ್ಲಿ ಥಾರ್ನ್ಡೈಕ್ ಅವರು ಬೆಕ್ಕಿನ ಮೇಲೆ ಪ್ರಯೋಗವನ್ನ ಮಾಡ್ತಕ್ಕಂಥದ್ದು ನೋಡ್ತೀವಿ. ಬೆಕ್ಕಿನ ಮೇಲೆ ಪ್ರಯೋಗ ಮಾಡುವಾಗ ಈ ಒಂದು ಪಜಲ್ ಬಾಕ್ಸ್ ಅಲ್ಲಿ ಬೆಕ್ಕನ್ನ ಕೂಡಿಸ್ತಕ್ಕಂಥದ್ದು ನೋಡ್ತೀವಿ. ಮುಂದ್ಗಡೆ ಮೀನಿನ ತಟ್ಟೆಯನ್ನ ಇಡ್ತಕ್ಕಂಥದ್ದು ನೋಡ್ತೀವಿ. ಅಲ್ಲಿ ಒಳಗಡೆ ಒಂದು ಸಲಾಕೆಯನ್ನ ಇಡ್ತಕ್ಕಂಥದ್ದು ನೋಡ್ತೀವಿ. ಹಾಗಾದ್ರ ಈ ಒಂದು ಬೆಕ್ಕು ಇವನು ಮೀನನ್ನ ತಿನ್ಬೇಕಾದ್ರೆ ಸಲಾಕೆಯನ್ನ ಟಚ್ ಮಾಡಿದಾಗ ಹೊರಗೆ ಬರ್ತಕ್ಕಂಥ ವ್ಯವಸ್ಥೆಯನ್ನ ಮಾಡಿರ್ತಕ್ಕಂಥದ್ದು ನೋಡ್ತೀವಿ. ಆ ಒಂದು ಪ್ರಯೋಗದಲ್ಲಿ ಮೊದಲು ಬೆಕ್ಕನ್ನ ಬಿಟ್ಟಾಗ ಬೆಕ್ಕು ಬಹಳಷ್ಟು ಬಾರಿ ಜಿಗಿತಕ್ಕಂಥದ್ದಾಗಿರ್ಬೋದು, ಪರ್ಸ್ತಕ್ಕಂಥದ್ದಾಗಿರ್ಬೋದು. ಕೊನೆಗೆ ಏನದಂದ್ರ ಒಂದು ಇಪ್ಪತ್ತು ಬಾರಿ ತಪ್ಪುಗಳ ಪ್ರಯತ್ನವನ್ನ ಮಾಡಿ ಹೊರಗಡೆ ಬರ್ತಕ್ಕಂಥ ನೋಡ್ತೀವಿ ಮೊದಲನೇ ಬಾರಿಗೆ. ಅದೇ ರೀತಿಯಾಗಿ ಎರಡನೆಯ ಬಾರಿಗೆ ಅದನ್ನ ಮತ್ತೆ ಬೆಕ್ಕಿಗೆ ಒಳಗಡೆ ಹಾಕಿದಾಗ ಎರಡನೇ ಬಾರಿಗೆ ಅದು ಹದಿನೈದು ಪ್ರಯತ್ನಗಳ ಸಂಖ್ಯೆ ಆಗ್ತಕ್ಕಂಥದ್ದು ನೋಡ್ತೀವಿ. ನಂತರ ಮೂರನೇ ಬಾರಿಗೆ ಹತ್ತು, ಅದೇ ರೀತಿಯಾಗಿ ನಾಲ್ಕನೇ ಬಾರಿಗೆ ಐದು, ಕೊನೆಗೆ ಎರಡು, ಅದೇ ರೀತಿಯಾಗಿ ಇನ್ನೊಂದು ಬಾರಿ ಹಾಕಿದಾಗ ಸಲೀಸಾಗಿ ಹೊರಗಡೆ ಬರ್ತಕ್ಕಂಥದ್ದು ನೋಡ್ತೀವಿ. ಈ ಒಂದು ವಿಧಾನದಿಂದ ಪ್ರಯತ್ನಗಳ ಸಂಖ್ಯೆ ಹೆಚ್ಚಾದಂತೆ ತಪ್ಪುಗಳ ಸಂಖ್ಯೆ ಕಡಿಮೆ ಆಗ್ತಕ್ಕಂಥದ್ದು ನೋಡ್ತೀವಿ. ಇದನ್ನೇ ಏನಂತ ಹೇಳಿ ಕರೀತಾರಂದ್ರ ಪ್ರಯತ್ನ ದೋಷ ಕಲಿಕಾ ವಿಧಾನ ಅಂತ ಹೇಳಿ ಕರಿತಕ್ಕಂಥದ್ದು ನೋಡ್ತೀವಿ. ಸೊ ಹಾಗಾಗಿ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದು ಅಂದ್ರ ಆಪ್ಷನ್ ನಂಬರ್ ಎರಡನೆಯದು.
ಥಾರ್ನ್ಡೈಕ್ ಅವರು ತನ್ನ ಪ್ರಯೋಗದಲ್ಲಿ ಯಾವ ಪ್ರಾಣಿಯನ್ನ ಬಳಸಿದರು? ಥಾರ್ನ್ಡೈಕ್ ಅವರು ಅವರ ಪ್ರಯೋಗದಲ್ಲಿ, ಪ್ರಯೋಗ ಅಂದ್ರೆ ಯಾವುದು ಅಂತ ಹೇಳಿ ಗೊತ್ತಿರಬೇಕು, ಪ್ರಯತ್ನ ದೋಷ ಕಲಿಕಾ ವಿಧಾನದಲ್ಲಿ ಪ್ರಯತ್ನ ದೋಷ ಕಲಿಕಾ ಸಿದ್ಧಾಂತ ಅಂತ ಹೇಳಿ ಕರಿತಕ್ಕಂಥದ್ದು ನೋಡ್ತೀವಿ. ಒಂದು ಸಿದ್ಧಾಂತದಲ್ಲಿ ಯಾವ ಪ್ರಾಣಿಯನ್ನ ಬಳಸಿದರು ಅಂತಕ್ಕಂಥದ್ದು. ಆಪ್ಷನ್ ನೋಡ್ತೀವಿ, ಇಲಿ, ಚಿಂಪಾಂಜಿ, ಬೆಕ್ಕು, ನಾಯಿ. ಹಾಗಾದ್ರ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಮೂರನೇದು ಬೆಕ್ಕನ್ನ ಬಳಸ್ತಕ್ಕಂಥದ್ದು ನೋಡ್ತೀವಿ. ಬೆಕ್ಕು ಒಂದು ಸರಳವಾದ ಪ್ರಾಣಿ, ಬೆಕ್ಕಿನ ವರ್ತನೆನ ಸರಳವಾಗಿ ಅರ್ಥವನ್ನ ಮಾಡಿಕೊಳ್ಬಹುದು. ಅದೇ ರೀತಿಯಾಗಿ ಬೆಕ್ಕೆಂದಂದ್ರ ಹಸಿವಾದ್ರೆ ತಕ್ಷಣ ಏನದಂದ್ರ ಆಹಾರಕ್ಕೆ ಪ್ರಯತ್ನಿಸ್ತಕ್ಕಂಥದ್ದು ನೋಡ್ತೀವಿ. ಇದರಿಂದ ಕಲಿಕೆ ಕ್ರಿಯೆ ಏನಂದ್ರ ಸುಲಭವಾಗಿ ಕಾಣಿಸ್ತಕ್ಕಂಥದ್ದು ನೋಡ್ತೀವಿ. ಸೊ ಹಾಗಾಗಿ ಏನದ ಅಂದ್ರ ಥಾರ್ನ್ಡೈಕ್ ಅವರು ಈ ಒಂದು ಪ್ರಯೋಗದಲ್ಲಿ ಬಕ್ ಬೆಕ್ಕನ್ನ ಬಳಸ್ತಕ್ಕಂಥದ್ದು ನೋಡ್ತೀವಿ. ನೆಕ್ಸ್ಟ್, ಥಾರ್ನ್ಡೈಕ್ ಅವರು ತನ್ನ ಅಧ್ಯಯನದ ಆಧಾರದ ಮೇಲೆ ಎಷ್ಟು ಕಲಿಕಾ ನಿಯಮಗಳನ್ನ ನೀಡಿದ್ದಾರೆ? ಥಾರ್ನ್ಡೈಕ್ ಅವರು ಪ್ರಯತ್ನದೋಷ ಕಲಿಕಾ ವಿಧಾನದ ಅಧ್ಯಯನದ ಆಧಾರದ ಮೇಲೆ ಎಷ್ಟು ಕಲಿಕಾ ನಿಯಮಗಳನ್ನ ನೀಡಿದ್ದಾರೆ ಅಂತಕ್ಕಂಥದ್ದು ಪ್ರಶ್ನೆ. ಆಪ್ಷನ್ ನೋಡ್ತೀವಿ, ಒಂದು, ಎರಡು, ಮೂರು, ನಾಲ್ಕು ಅಂತಕ್ಕಂಥದ್ದು. ಹಾಗಾದ್ರ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದು ಅಂದ್ರೆ ಆಪ್ಷನ್ ನಂಬರ್ ಮೂರನೇದು ಮೂರು ಅಂತಕ್ಕಂಥದಕ್ಕೆ ಸರಿಯಾದ ಉತ್ತರ. ಸಿದ್ಧತೆಯ ನಿಯಮ, ಅಭ್ಯಾಸ ನಿಯಮ ಮತ್ತು ಪರಿಣಾಮ ನಿಯಮ ಅಂತ ಹೇಳಿ ಮೂರು ಕಲಿಕಾ ನಿಯಮಗಳನ್ನ ನೀಡಿರ್ತಕ್ಕಂಥದ್ದು ನೋಡ್ತೀವಿ. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಮೂರನೇದು ಮೂರು ಅಂತಕ್ಕಂಥದ್ದು.